Shri Ajit Pawar in a plane crash.
ಎಲ್ಲ ಹಾಕಿ ಮಾಡ್ತಾನಲ್ಲ.
It is very unfortunate that in a plane crash we have lost many leaders, and Ajit Pawar is now one of them. In Baramati, the small plane which has crashed has taken away 6 lives.
ಇದು ಯಾವ ಬರಂತಿರಲ್ಲ.
It is very sad, a great loss to the NDA and great loss to the Maharashtra development and politics.
ಹೋಗ ಆ ಕಡೆ ಭೇಟಿ.
And all my sympathies to the family of Ajit Pawar to bear the loss.
Sir, ಕನ್ನಡದಲ್ಲಿ ಒಂದ್ಸಲಿ.
Thank you all. ಅದನ್ನ
ಹ್ಞೂ ಸರ್.
ಅಜಿತ್ ಪವಾರ್ ಅವರ ಅಪಘಾತದಲ್ಲಿ ಅನಿರೀಕ್ಷಿತವಾಗಿರುವಂತಹ ಸಾವು ನಮಗೆಲ್ಲರಿಗೂ ಆಘಾತ ತಂದಿದೆ. ವಿಮಾನದ ದುರಂತದಲ್ಲಿ ಹಲವಾರು ನಾಯಕರು ನಾವು ಕಳ್ಕೊಂಡಿದ್ದೇವೆ ಹಿಂದೆ.
ಇನ್ನೂ ಸ್ವಲ್ಪ ಆ ಕಡೆ ಸರಿ,
ಅದರಲ್ಲಿ ಅಜಿತ್ ಪವಾರ್ ಅವರು ಸೇರಿರುವಂಥದ್ದು ಅತ್ಯಂತ ದುಃಖಕರ ಸಂಗತಿ. ಮಹಾರಾಷ್ಟ್ರದ ರಾಜಕಾರಣಕ್ಕೆ, ಮಹಾರಾಷ್ಟ್ರದ ಅಭಿವೃದ್ಧಿಗೆ, ಮಹಾರಾಷ್ಟ್ರದ NDAಗೆ ಭಾಳ ದೊಡ್ಡ ನಷ್ಟ ಆಗಿದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ.
ಸ್ವಲ್ಪ ಹಿಂದೆ ಸರಿಕಣ.
ಅವರ ಕುಟುಂಬಕ್ಕೆ ಈ ದುಃಖವನ್ನು ಭರಿಸುವಂಥ ಶಕ್ತಿ ಭಗವಂತ ಕೊಡಲಿ ಅಂತ ನಾನು.
ಸರ್, ಈ ರಾಜಕೀಯ ಪೊಸಿಷನ್ ವಿಚಾರದಲ್ಲಿ ನೋಡಿದಾಗ ಸಾಕಷ್ಟು ರಾಜಕೀಯದಲ್ಲಿ ಹೋರಾಟಗಳನ್ನು ಕೂಡ ಮಾಡಿದ್ರು ಸರ್. ಬೇರೆ ಬೇರೆ ಪಕ್ಷಗಳ ಬದಲಾವಣೆ ವಿಚಾರ. ಇಂಥ ಸಂದರ್ಭದಲ್ಲಿ ತಮ್ಮ ಜೊತೆ ಒಡನಾಟ ಯಾವ ರೀತಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ?
ಆ ಕಡೆ ಸರಿ ಸ್ವಲ್ಪ.
ಇಲ್ಲ, ನಮಗೆ ನಮ್ಮ ತಂದೆಯವ್ರ ಜೊತೆಗೆ ಶರದ್ ಪವಾರ್ ಅವರು ಭಾಳ ಆತ್ಮೀಯ ಒಡನಾಟ ಇದೆ.
ಸರಿ ರಾಜ ಅಲ್ಲೇ.
ಹಿಂದೆಲ್ಲ ಅವರು ಶರದ್ ಪವಾರ್ ಜೊತೆಗೆ ಭೇಟಿ ಆಗ್ತಿದ್ರು, ನಮ್ಮ ಮನೆಗೆ ಬರ್ತಿದ್ರು. ಅಲ್ಲಿಂದ ಪ್ರಾರಂಭವಾಗಿ ಅವರು NDA ಸೇರಿದ ಮೇಲೆ ಸ್ವಲ್ಪ ಹೆಚ್ಚಿನ ಒಡನಾಟ ಆಗಿತ್ತು. ಅವರ ಕುಟುಂಬದ ಸದಸ್ಯರು, ಈಗಿರುವ MP Supriya Sule ಅವರು ಎಲ್ಲರೂ ಕೂಡ ಒಂದು ಕುಟುಂಬದ ಸದಸ್ಯರ ಥರ ಇದ್ದರು. ಮೊನ್ನೆ ದಿಲ್ಲಿಯಲ್ಲಿ ಸುಪ್ರಿಯಾ ಇದು ನಮ್ಮ ಶರದ್ ಪವಾರ್ ಅವರ ಹುಟ್ಟಿದಬ್ಬ ದಿವಸ ಅವತ್ತು ಕೂಡ ನನಗೆ ಭೇಟಿಯಾಗಿದ್ದರು. ಒಬ್ಬ ಒಳ್ಳೆಯ ಆಡಳಿತಗಾರ, ಹಲವಾರು ರಾಜಕೀಯ ಸವಾಲುಗಳನ್ನು, ಏರುಪೇರುಗಳನ್ನು ಎದುರಿಸಿ ಈಗ ಒಂದು ಸ್ಥಿರತೆಗೆ ಬಂದಿದ್ದರು. ಅವ್ರ ನೇತೃತ್ವದಲ್ಲಿ 40ಕ್ಕಿಂತ ಹೆಚ್ಚು MLAಗಳು ಆರಿಸ್ಕೊಂಡಿದ್ದರು. NDA ಒಬ್ಬ ಪ್ರಬಲ ಸದಸ್ಯರಾಗಿದ್ದರು, ಉಪಮುಖ್ಯಮಂತ್ರಿಗಳಾಗಿದ್ದರು. ಅವರ ಒಂದು ನಷ್ಟ ಮಹಾರಾಷ್ಟ್ರದ ರಾಜಕಾರಣದ ಒಂದು ಪುಣೆ ಮತ್ತು ಬಾರಾಮತಿಯ ಸುತ್ತಲಿರುವಂಥ ರಾಜಕಾರಣ ದಿಕ್ಕು ಇನ್ನು ಮುಂದೆ ಯಾವ ರೀತಿ ಇರ್ತದೆ ಅನ್ನೋದನ್ನು ನೋಡುವಂಥದ್ದು ಕುತೂಹಲ.
ಸರ್, ಇಲ್ಲಿ ಫೆಬ್ರವರಿ 13ನೇ ತಾರೀಕು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವತಿಯಿಂದ ದೊಡ್ಡ ಸಮಾವೇಶ ಹಮ್ಮಿಕೊಂಡಿದ್ದಾರೆ. ಪಟ್ಟ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ ಮೇಲ್ನೋಟಕ್ಕಂತ ಕೂಡ. ಆದರೂ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ಉತ್ತರ ಕರ್ನಾಟಕ ಭಾಗದಲ್ಲಿ ಆಪ್ತ ಸಚಿವರೇ ಹೆಚ್ಚಾಗಿರುವಂತಹ ಜಿಲ್ಲೆಗಳಿಂದ ಜನರನ್ನು ಸೇರಿಸಿ ಮಾಡ್ತಿದ್ದಾರೆ ಅನ್ನುವಂಥ ಚರ್ಚೆ ಸರ್.
ಅವ್ರಿಗೆ ಅಧಿಕಾರ ಇದೆ, ಸರ್ಕಾರ ದುಡ್ಡಲ್ಲಿ ಜನ ಸೇರಿಸ್ತಾರೆ, ಸರ್ಕಾರ ದುಡ್ಡಲ್ಲಿ ಜನ ಸೇರಿಸಿ ರಾಜಕಾರಣ ಮಾತಾಡ್ತಾರೆ, ಅದು ಸರ್ಕಾರ ದುಡ್ಡಲ್ಲಿ ಕಾಂಗ್ರೆಸ್ ಸಮಾವೇಶ ಮಾಡ್ತಾರೆ. ಅದರಲ್ಲಿ ಒಂದು ಸತಿ ಮುಖ್ಯಮಂತ್ರಿಗಳ ಶಕ್ತಿ ಪ್ರದರ್ಶನ, ಒಂದು ಸತಿ ಉಪಮುಖ್ಯಮಂತ್ರಿ ಶಕ್ತಿ ಪ್ರದರ್ಶನ. ಒಟ್ಟಾರೆ ಇದರಿಂದ ಜನರಿಗೇನು ಉಪಯೋಗ ಇಲ್ಲ. ಯಾವ ಸಾಧನೆ ಮಾಡಿದ್ದಾರೆ ಅಂತ ಸಮಾವೇಶ ಮಾಡ್ತಾರೆ. ಶೂನ್ಯ ಸಾಧನೆಯ ಒಂದು ಸಮಾವೇಶ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಜನರಿಗೆ ಯಾವುದೂ ಆಸಕ್ತಿ ಇಲ್ಲ. ಜನರಿಗೆ ಅಭಿವೃದ್ಧಿಯ ಒಂದು ಸಣ್ಣ ಒಂದು ಪರಿಚಯವೂ ಕೂಡ ಈ 2.5 ವರ್ಷದಲ್ಲಿ ಕಾಣಲಿಲ್ಲ. ಅಭಿವೃದ್ಧಿ ಶೂನ್ಯವಾಗಿರುವಂಥ ಈ ಸರ್ಕಾರ, ಭ್ರಷ್ಟಾಚಾರದಿಂದ ಮುಳುಗಿರುವಂಥ ಈ ಸರ್ಕಾರದ ಬಗ್ಗೆ ಜನರಿಗೆ ಭ್ರಮ ನಿರಸನ ಆಗಿದೆ. ಭ್ರಮ ನಿರಸನದ ಸಮಾವೇಶ ಆಗಬೇಕಷ್ಟೆ.
ಮೊನ್ನೆ ಹುಬ್ಬಳ್ಳಿಯಲ್ಲೂ ಕೂಡ ಸರ್ G+ ಮನೆ ಕೊಡೋದ್ರಲ್ಲಿ ಬರೀ ರಾಜಕಾರಣದ ಭಾಷಣಗಳೇ ಜಾಸ್ತಿ ಇತ್ತು.
ನೋಡಿ, ಅದು G+ ಮನೆ ಯಡಿಯೂರಪ್ಪನವರಿಂದ ಪ್ರಾರಂಭ ಆಯಿತು. ನಮ್ಮ ಕಾಲದಲ್ಲಿ ಅದಕ್ಕೆ ಜಾಗ ಕೊಟ್ಟು ಅದಕ್ಕೆಲ್ಲ ದುಡ್ಡನ್ನು ಕೊಟ್ಟಿದ್ವಿ. ಈಗ ಮುಗಿಯೋ ಹಂತದಲ್ಲಿ ಎಲ್ಲ ಇಡೀ ರಾಜ್ಯದ ಸಮಾವೇಶವನ್ನು ಅಲ್ಲಿ ಮಾಡೋದ್ರಲ್ಲಿ ಅರ್ಥ ಏನಿದೆ? ಒಂದು ರೀತಿಯಲ್ಲಿ ಯಾವುದೇ ರೀತಿ ಇಡೀ ರಾಜ್ಯದಲ್ಲಿ ಕಳೆದ 2.5 ವರ್ಷದಲ್ಲಿ 33,000 ಮನೆ ಅಂದರೆ ಅದೇನು ದೊಡ್ಡ ಸಾಧನೆ ಅಲ್ಲ. ಅದು ನಾವು ಪ್ರಾರಂಭ ಮಾಡಿದ್ದನ್ನು ಬರೀ ಮುಕ್ತಾಯ ಮಾಡಿದ್ದಾರೆ.
ಹಾಂ ಸರ್.
ಆದ್ದರಿಂದ ಸುಳ್ಳನ್ನು ಹೇಳೋದ್ರಲ್ಲಿ ನಿಸಿಮರು, ಇನ್ನೊಬ್ಬರ ಸಾಧನೆಯನ್ನು ತಮ್ಮ ಸಾಧನೆ ಅಂತ ತೋರಿಸ್ಕೊಳ್ಳಲು ನಿಸಿಮರಾಗಿರುವಂಥ ಕಾಂಗ್ರೆಸ್ಗೆ ಜನರು ಅರ್ಥ ಮಾಡ್ಕೊಳ್ತಾರೆ.
ಹೊಸ ಬೆಳವಣಿಗೆಗಳು ಏನಾದ್ರು ಕಾಣಬಹುದಾ ಈ 13 ಸಮಾವೇಶದ ನಂತರ?
ಸರ್, ಗ್ರಾಮ ಪಂಚಾಯತಿಗಳಿಗೆ 6,000 ಸರ್, 6.
ನೋಡಿ, ಜಿ ರಾಮ್ಜಿ ವಿಚಾರದಲ್ಲಿ ದಿನಾಂಕ ಬಹುತೇಕವಾಗಿ 6, 7, 8 ಈ 3 ದಿವಸದ ಒಳಗಡೆ ಒಂದು ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ಎಲ್ಲ ಹಿರಿಯ ಸದಸ್ಯರನ್ನು ಕರೆದು ಹಾವೇರಿಯಲ್ಲಿ ಒಂದು ಸಮಾವೇಶವನ್ನು ಮಾಡಿ ಜಿ ರಾಮ್ಜಿಯ ನಿಜವಾದಂಥ ಪ್ರಯೋಜನಗಳೇನು, ಹೆಂಗೆ ಗ್ರಾಮೀಣ ಪ್ರದೇಶದ ಜನರಿಗೆ 100 ದಿವಸದ 125 ದಿವಸ ಹೆಂಗೆ ಕೆಲಸ ಸಿಕ್ಕಿದೆ, ಭ್ರಷ್ಟಾಚಾರ ಹೆಂಗೆ ನಿರ್ಮೂಲನೆ ಆಗ್ತಾಯಿದೆ, ಡೈರೆಕ್ಟಾಗಿ ಪೇಮೆಂಟ್ ಹೆಂಗೆ ಸಿಗ್ತದೆ, ಮಧ್ಯವರ್ತಿಗಳನ್ನ ಹೆಂಗೆ ದೂರ ಮಾಡಿದ್ದೇವೆ ಮತ್ತು ಗ್ರಾಮ ಪಂಚಾಯಿತಿಗಳ ಅಧಿಕಾರ ಇನ್ನಷ್ಟು ಗಟ್ಟಿ ಹೆಂಗಾಗಿದೆ, ಎಲ್ಲ ವಿಚಾರಗಳ ಬಗ್ಗೆ ಸಮಾವೇಶವನ್ನು ಮಾಡುವಂಥ ತೀರ್ಮಾನ ನಾವು ಮಾಡಿದ್ದೇವೆ. ಹಾವೇರಿಯಲ್ಲಿ, ಹಾವೇರಿ ಜಿಲ್ಲೆಯ ಎಲ್ಲ ಪ್ರಮುಖ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸದಸ್ಯರನ್ನೆಲ್ಲರನ್ನೂ ಸೇರಿಸಿ ಒಂದು ಸಮಾವೇಶವನ್ನು ನಾವು ಬಹುತೇಕವಾಗಿ 7ನೇ ತಾರೀಕು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಎಲ್ಲರ ಹತ್ರ ಚರ್ಚೆ ಮಾಡಿ ಅಂತಿಮವಾಗಿ ಡೇಟ್ ಅಂತ
ಸರ್, ಗೋಡ್ಸೆ ಅವರು ಸರ್ ಲಾಸ್ಟ್
ಸರ್, ಈ ಗ್ರಾಮ ಪಂಚಾಯತಿಗಳಿಗೆ ಮಹಾತ್ಮ ಗಾಂಧೀಜಿ ಹೆಸರು ಇಡ್ತಾ ಇದ್ದಾರೆ. 6,000 ಗ್ರಾಮ ಪಂಚಾಯತಿಗಳಿಗೆ.
ಇವರು ಅಲ್ಲ, ಹೆಸರು ನೋಡ್ರಿ, ಮಹಾತ್ಮ ಗಾಂಧೀಜಿ ರಾಮರಾಜ್ಯದಿಂದ ಗ್ರಾಮರಾಜ್ಯದಿಂದ ರಾಮರಾಜ್ಯ ಅಂತ ಹೇಳಿದ್ದಾರೆ.
DK Shivakumar ಅವರು ಹೇಳಿದ್ದಾರೆ ಸರ್ ಮೊನ್ನೆ.
ರಾಮ ಮತ್ತು ಗಾಂಧೀಜಿ ಬೇರ್ಪಡಿಸೋಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಕಾಂಗ್ರೆಸ್ನವ್ರಿಗೆ ಅರ್ಥ ಆಗ್ತಾ ಇಲ್ಲ. ಒಂದು ಅದಿರಲಿ. ಈಗ ಗ್ರಾಮ ಪಂಚಾಯತಿಗೆ ಇವ್ರು ಏನು ಮಾಡಿದ್ದಾರೆ, ಏನು ಸಾಧನೆ ಮಾಡಿದ್ದಾರೆ, ಕಳೆದ 2.5 ವರ್ಷದಲ್ಲಿ ಏನು ಅನುದಾನವನ್ನು ಕೊಟ್ಟಿದ್ದಾರೆ, ಸ್ಟೇಟ್ ಹೆಂಗೆ ಕೇಂದ್ರದಿಂದ ರಾಜ್ಯಕ್ಕೆ ಫೈನಾನ್ಸ್ ಕಮಿಷನ್ನಿನ ರೆಕಮೆಂಡೇಷನ್ ಮೇಲೆ ಡೆವಲ್ಯೂಷನ್ ಫಂಡ್ ಬರ್ತದೋ, ಹಾಗೆ ಗ್ರಾಮ ಪಂಚಾಯಿತಿಗಳಿಗೆ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ನಗರದ ಸ್ಥಳೀಯ ಸಂಸ್ಥೆಗಳಿಗೆ ರಾಜ್ಯದಿಂದ SFC, State Finance Corporation ಅಂತಿದೆ, ಅದ್ರ ರಿಕಮೆಂಡೇಷನ್ ಪ್ರಕಾರ 2,000 ಕೋಟಿ ರೂಪಾಯಿ ಗ್ರಾಮ ಪಂಚಾಯತಿ ಕೊಡಬೇಕಾಗಿತ್ತು, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಕೊಡಬೇಕಾಗಿತ್ತು, ನಗರದ ಪುರಸಭೆ, ನಗರಸಭೆ ಕೊಡಬೇಕಾಗಿತ್ತು. ಅದು ಒಂದು ನಯ ಪೈಸೆ ಬಿಡುಗಡೆ ಮಾಡಿಲ್ಲ. ಮತ್ತು ಇವರು ಗ್ರಾಮ ಪಂಚಾಯತಿ ಬಗ್ಗೆ ಮಾತಾಡ್ತಾರೆ, ಗ್ರಾಮ ವಿಕೇಂದ್ರೀಕರಣ ಬಗ್ಗೆ ಮಾತಾಡ್ತಾರೆ. SFC ಗ್ರಾಂಟನ್ನು ಯಾಕೆ ಬಿಡುಗಡೆ ಮಾಡಲಿಲ್ಲ ಅನ್ನೋದನ್ನು ಮೊದಲು ಈ ಸರ್ಕಾರ ಹೇಳಬೇಕಾಗುತ್ತೆ.
ಈ ರಾಮ.